ಸೆಂಟ್ರಲ್ ಜೈಲಿನಲ್ಲಿ ಮಾಜಿ ಮಂತ್ರಿ ಮುನಿರತ್ನ ವಿಲ ವಿಲ ಅಂತ ಒದ್ದಾಡಿದ್ದಾರೆ. ಸುಖದ ಸುಪ್ಪತ್ತಿಗೆಯಲ್ಲಿ ಮಲಗ್ತಾ ಇದ್ರು ಎಂಎಲ್ಎ. ಇದೀಗ ಜೈಲು ವಾಸ ಆಗಿರುವಂತದ್ದು. ಇಡೀ ರಾತ್ರಿ ನಿದ್ರೆ ಇಲ್ಲದೆ ಒದ್ದಾಡಿದ್ದಾರೆ ಶಾಸಕ ಮುನಿರತ್ನ. ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ಆರ್ಆರ್ ನಗರ ಎಂಎಲ್ಎ. ಜೀವ ಬೆದರಿಕೆ, ಜಾತಿ ನಿಂದನೆ ಕೇಸ್ನಲ್ಲಿ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ನಿನ್ನೆ ಸಂಜೆ ಜೈಲ್ಗೆ ಶಿಫ್ಟ್ ಆಗಿದ್ದಾರೆ ಮಾಜಿ ಸಚಿವ ಮುನಿರತ್ನ. ಕಳೆದ ರಾತ್ರಿ ಜೈಲ್ ಮೆನುವಿನಂತೆ ಮುದ್ದೆ ಊಟವನ್ನ ಸವಿದಿದ್ದಾರೆ. ಸಾಮಾನ್ಯ ಕೈದಿಯಂತೆ ಜೈಲಿನಲ್ಲಿದ್ದಾರೆ ಮುನಿರತ್ನ. ಬೆಡ್ಶೀಟ್ ದಿಂಬನ್ನ ಕೊಟ್ಟಿದ್ದಾರೆ ಜೈಲಿನ ಅಧಿಕಾರಿಗಳು. ರಾತ್ರಿ ಜೈಲಿನ ಸೆಲ್ನಲ್ಲಿ ಚಳಿಗೆ ನಡುಗಿದ್ದಾರೆ ಮಾಜಿ ಮಂತ್ರಿ ಮುನಿರತ್ನ. ಚಳಿ, ಗಾಳಿ, ಸೊಳ್ಳೆ ಕಾಟದಿಂದ ಒದ್ದಾಡಿದ್ದಾರೆ ಎಂಎಲ್ಎ ಮುನಿರತ್ನ. ಸುಖದ ಸುಪ್ಪತ್ತಿಗೆಯಲ್ಲಿ ಎಲ್ಲವೂ ಕೂಡ ಹತ್ರಕ್ಕೆ ಬರ್ತಾ ಇತ್ತು. ಸೊ ಎ ಸಿ ರೂಮ್ನಲ್ಲಿ ಮಲಗ್ತಾ ಇದ್ರು. ಈಗ ನೋಡಿದ್ರೆ ಜೈಲಿನ ಕೊಠಡಿಯ ಒಳಗಡೆ ಬಂದಿಯಾಗಿರುವಂತದ್ದು ಶಾಸಕ ಮುನಿರತ್ನ ಅವರು ವಿಲ ವಿಲ ಅಂತ ರಾತ್ರಿ ಒದ್ದಾಡಿದ್ದಾರೆ. ಒಂದ್ ಕಡೆ ಸೊಳ್ಳೆ ಕಾಟ, ಚಳಿ, ಸರಿಯಾದಂತಹ ಹಾಸಿಗೆ ಇರೋದಿಲ್ಲ. ಅವ್ರಿಗೆ ಬೇಕಾದಂತಹ ಸುಖದ ಸುಪ್ಪತ್ತಿಗೆಯಲ್ಲಿ ಮಲ್ಕೊಳ್ತಾ ಇದ್ರಲ್ಲ, ಆ ರೀತಿಯಾದಂತಹ ಹಾಸಿಗೆ ಇಲ್ಲ, ಎ ಸಿ ರೂಮ್ ಇಲ್ಲ. ಜೈಲಿನ ಕೊಠಡಿಯಲ್ಲಿ ಮಲ್ಕೊಳ್ಬೇಕು, ಸೆಲ್ನಲ್ಲಿ ಅವ್ರು ಕೊಟ್ಟಂತಹ ಸೆಲ್ನಲ್ಲೇ ಮಲ್.